ಸ್ನೇಹಿತರೆ ನಮಸ್ಕಾರ, hosadigantha digital ಚಾನಲ್ಗೆ ಸ್ವಾಗತ. ಬಳ್ಳಾರಿ ಕಿಚ್ಚು ಜೋರಾಗ್ತಾ ಇದೆ. ಸೊ ಬಳ್ಳಾರಿಯಲ್ಲಿ ನಡೆದಂತಹ ಒಂದು ಘಟನೆ ಇಡೀ ರಾಜ್ಯದ ರಾಜಕೀಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಸೊ ಬಳ್ಳಾರಿಯಲ್ಲಿ ಒಂದು ಸಂಚು ರೂಪಿತವಾಗಿತ್ತಾ, ಜನಾರ್ದನ ರೆಡ್ಡಿಯವರನ್ನು ಟಾರ್ಗೆಟ್ ಮಾಡಲಾಗಿತ್ತಾ ಅನ್ನುವಂಥ ಕೂಗು ಅವತ್ತೇ ಕೇಳಿಬಂದಿತ್ತು. ಆದರೆ ಇವತ್ತು ಅದರ ಇನ್ನೊಂದು ಹಂತ ತಲುಪಿದೆ ಈ ಘಟನೆ. ಏನು, ಜನಾರ್ದನ ರೆಡ್ಡಿಯವರನ್ನೇ ಕೊಲೆ ಕೇಸ್ನಲ್ಲಿ ಫಿಕ್ಸ್ ಮಾಡೋದಕ್ಕೆ ಎಲ್ಲವೂ ತಯಾರಿಯಾಗಿತ್ತಾ ಅಂತ. ಇದು ನಿಜಕ್ಕೂ ಆಶ್ಚರ್ಯಕರ. ಯಾಕೆ ಅಂತಂದರೆ ಇವತ್ತು ಹೊರಗೆ ಬಂದಿರುವಂಥ ಒಂದು ವಿಚಾರ ಅಂತಂದರೆ, ರಾಜಶೇಖರ್ ಅಂತ ಏನು ಫೈರಿಂಗ್ನಲ್ಲಿ ಸತ್ತೋದ, ಆತನನ್ನು ಆತನ ಶವಕ್ಕೆ ಎರಡೆರಡು ಬಾರಿ ಶವ ಪರೀಕ್ಷೆ ಆಯಿತು ಸ್ನೇಹಿತರೆ. ಎಲ್ಲೂ ಕಂಡು ಕೇಳರಿಯದಂತಹ ಒಂದು ವಿದ್ಯಮಾನ ಇದು. ಯಾಕೆ ಹೀಗಾಯಿತು, ಇದೆಲ್ಲವನ್ನು ಮಾತಾಡೋಣ. ಮೊನ್ನೆ ಜನಾರ್ದನ್ ರೆಡ್ಡಿ ಅವರ ಮನೆಯ ಮುಂದೆ ಗಲಭೆ ನಡೀತು. ಆ ವಾಯ್ಲೆನ್ಸ್ನಲ್ಲಿ ಅಲ್ಲಿ ಬ್ಯಾನರ್ ಹರಿದಾಕಿದ್ರು, ಜೋರಾಗಿ ಗಲಾಟೆ ಮಾಡಿದ್ರು, ಕೂಗಾಟ, ಜನಾರ್ದನ್ ರೆಡ್ಡಿ ವಿರುದ್ಧ ಧಿಕ್ಕಾರ, ಈ ಥರದ್ದೆಲ್ಲ ಜೋರಾಗಿ ನಡೀತಾ ಬಂತು. ಅದು ಯಾವ ಹಂತಕ್ಕೆ ತಲುಪ್ತು ಅಂತಂದರೆ, ಬಿ ಜೆ ಪಿಯ ಕೆಲವು ಗುಂಪುಗಳು ಸಹ ಅವರ ವಿರುದ್ಧ ಅಲ್ಲಿ ಬೀದಿ ಕಾಳಗಕ್ಕೆ ನಿಲ್ಲೋ ರೀತಿಯಲ್ಲಿ ಎದುರು ಬದುರಾಗಿ ನಿಂತ್ಕೊಂಡ್ಬಿಡ್ತು ರಸ್ತೆಯಲ್ಲಿ. ಆ ಸಂದರ್ಭದಲ್ಲಿ ಭ ನಾರಾ ಭರತ್ ರೆಡ್ಡಿಯವರ ಆಪ್ತ ಒಬ್ಬ ಏನಿದ್ದ ಸತೀಶ್ ರೆಡ್ಡಿ, ಅವನ ಬೆಂಬಲಿಗರು ಜೋರಾದ ಗಲಾಟೆಯನ್ನು ಶುರು ಮಾಡಿದ್ರು. ಆಗ ನಾರಾ ಭರತ್ ರೆಡ್ಡಿಯವರ ಬೆಂ ಆಪ್ತ ಸತೀಶ್ ರೆಡ್ಡಿಯವರ ಪ್ರೈವೇಟ್ ಗನ್ಮೆನ್ ಏನಿದ್ರು ಅವರು ಫೈರಿಂಗ್ ಮಾಡ್ತಾರೆ. ಅದು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಕೆಲವು ಗುಂಡುಗಳು ಜನಾರ್ದನ್ ರೆಡ್ಡಿ ಮನೆಗೆ ಬೀಳುತ್ತೆ ಅನ್ನುವಂಥ ಆರೋಪಗಳು ಕೇಳಿಬಂದ್ವು. ಸೊ ಜನರನ್ನು ಚದುರಿಸೋಕೆ, ಜನರನ್ನು ಹೆದರಿಸೋಕೆ ಈ ರೀತಿ ಫೈರಿಂಗು ಬೇಕಾಬಿಟ್ಟಿ ನಡೀತು. ಸಾಕಷ್ಟು ಬಾರಿ ಗುಂಡುಗಳನ್ನು ಹಾರಿಸಲಾಯಿತು. ನೀವು ಇಲ್ಲಿಯವರೆಗೆ ಅನೇಕ ದೃಶ್ಯಗಳನ್ನು ನೋಡಿದ್ದೀರಿ, ಯಾವ ರೀತಿ ಫೈರಿಂಗ್ ನಡೆಸಲಾಯಿತು ಅಂತ. ಇವೆಲ್ಲವೂ ಸಹ ಅವತ್ತೇ ಗೊತ್ತಾಗಿದ್ದು. ಅದು ರಾಜಶೇಖರ್ ಅನ್ನುವಂಥ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ದೇಹಕ್ಕೂ ಹೊಕ್ಕಿಬಿಡ್ತು ಅಂತ. ಆ ರಾಜಶೇಖರ್ ಕೊನೆಗೆ ಆಸ್ಪತ್ರೆಯಲ್ಲಿ ಪ್ರಾಣ ಬಿಡಬೇಕಾಗ್ಬಿಡ್ತು. ಆ ರಾಜಶೇಖರ್ಗೆ ಯಾರ ಗುಂಡು ತಗಲ್ತು ಅನ್ನುವಂಥ ಒಂದು ವಾದ ಪ್ರತಿನಿತ್ಯ ನಡೆದೇ ಇದೆ ಅವತ್ತಿಂದ. ರಾಜಶೇಖರ್ಗೆ ಜನಾರ್ದನ್ ರೆಡ್ಡಿ ಕಡೆಯವರಿಂದ ಗುಂಡು ತಗಲ್ತು ಅಂತ ನಾರಾ ಭರತ್ ರೆಡ್ಡಿ ಅವತ್ತೇ ಆರೋಪ ಮಾಡ್ತಾರೆ. ಆದರೆ ಅವತ್ತೇ ಪೊಲೀಸ್ನವ್ರು ಹೇಳ್ತಾರೆ, ಇದು ಖಾಸಗಿ ಸೆಕ್ಯೂರಿಟಿ ಸಿಬ್ಬಂದಿಯಿಂದ, ಖಾಸಗಿ ಗನ್ಮ್ಯಾನಿಂದ ಸಿಡಿದಂತಹ ಒಂದು ಗುಂಡು ಅಂತ. ಅಲ್ಲಿದ್ದವರು ಖಾಸಗಿ ಸೆಕ್ಯೂರಿಟಿ ಅಂತಂದರೆ, ಖಾಸಗಿ ಗನ್ಮ್ಯಾನ್ ಅಂದರೆ ಸತೀಶ್ ರೆಡ್ಡಿ ಕಡೆಯವರೇ. ವಿಜುವಲ್ಗಳು ಅದನ್ನು ಸಾಕಷ್ಟು ಹೇಳುತ್ತೆ. ಸೊ ಹಾಗಾಗಿ ಸತೀಶ್ ರೆಡ್ಡಿಯವರ ಗನ್ಮನ್ ಅವರ ಮೇಲೆ ಎಲ್ಲರ ಒಂದು ಗಮನ ಇತ್ತು. ಆದರೆ ಆ ಗನ್ಗಳನ್ನೇನೋ ಇವರು ವಿಚಾರಣೆಗೆ ವಶಪಡಿಸ್ಕೊಂಡ್ರು, ಆದರೆ ಗನ್ಮನ್ಗಳು ಇಲ್ಲಿಯವರೆಗೆ ನಾಪತ್ತೆಯಾಗಿದ್ದಾರೆ.
ಅಷ್ಟೇ ಅಲ್ಲ, ಅವತ್ತಿನ ಸಂದರ್ಭದಲ್ಲಿ ಆಟೋಗಳಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನು ತುಂಬಿಕೊಂಡು ಬಂದರು ಅನ್ನುವಂಥ ಆರೋಪಗಳು ಬಂತು. ಆಟೋಗಳಲ್ಲಿ ಇದ್ದಂತಹ ಪೆಟ್ರೋಲ್ ಬಾಂಬ್ಗಳನ್ನು ಪೊಲೀಸರೇ ತಡೆದು ಆಚೆಗೆ ಎಸೆದಿರುವಂತಹ ವಿಡಿಯೋಗಳು ಸಹ ವೈರಲ್ ಆದವು. ಇದೆಲ್ಲದರ ಸಾರಾಂಶ ಇಷ್ಟೇ ಸ್ನೇಹಿತರೆ, ಈ ಘಟನೆಯಲ್ಲಿ ಜನಾರ್ದನ್ ರೆಡ್ಡಿ ಆರೋಪಿಸಿರುವ ಹಾಗೆ ಜನಾರ್ದನ ರೆಡ್ಡಿಯವರನ್ನು ಟಾರ್ಗೆಟ್ ಮಾಡಿಕೊಂಡು ಈ ಗಲಭೆಯನ್ನು ರೂಪಿಸಲಾಗಿತ್ತು. ಜನಾರ್ದನ ರೆಡ್ಡಿ ಅವರನ್ನು ಮುಗಿಸೋದಕ್ಕೆ ಸಂಚು ರೂಪಿಸಲಾಗಿತ್ತು. ಇದನ್ನು ಸ್ವತಃ ಜನಾರ್ದನ್ ರೆಡ್ಡಿ ಅವತ್ತು ಹೇಳಿದರು ಅಲ್ವಾ. ಆದರೆ ಇವತ್ತು ಬಂದಿರುವಂಥ ಒಂದು ಸಂಗತಿ ಏನು, ಇದು ನಿಜಕ್ಕೂ ಶಾಕಿಂಗ್. ಏನು ಅಂತಂದರೆ, ರಾಜಶೇಖರ್ ಕಾಂಗ್ರೆಸ್ ಕಾರ್ಯಕರ್ತ ಏನು ಮೃತನಾದ, ಆತನ ಶವ ಪರೀಕ್ಷೆಯನ್ನು ಎರಡೆರಡು ಬಾರಿ ಮಾಡಿದ್ದಾರೆ ಅನ್ನುವಂಥ ಆರೋಪ. ಇದನ್ನು ಮೊದಲಿಗೆ ಶ್ರೀರಾಮುಲು ಹೇಳ್ತಾರೆ, ಎರಡೆರಡು ಬಾರಿ ಅಲ್ಲ, ಇನ್ನೂ ಮೂರ್ನಾಲ್ಕು ಬಾರಿ ಮಾಡಿದರೂ ಆಶ್ಚರ್ಯ ಇಲ್ಲ ಅಂತ ರಾಮುಲು ಹೇಳ್ತಾರೆ. ರಾಮುಲು ಏನು ಹೇಳ್ತಾರೆ ಮೊದಲು ಕೇಳಿಸ್ಕೊಂಡು ಬರೋಣ.
ಆ ಹುಡುಗ ಯಾರು, ನಮ್ಮ ರಾಜಶೇಖರ್ ಅನ್ನೋಂಥ ಹುಡುಗ ಏನು ಪೋಸ್ಟ್ ಮಾರ್ಟಮ್ ಆಗುತ್ತೇನೋ, ಪೋಸ್ಟ್ ಮಾರ್ಟಮ್ ಒಂದೇ ಸಾರಿ ಮಾಡ್ಲಿಲ್ಲ. ಪೋಸ್ಟ್ ಮಾರ್ಟಮ್ ಅನ್ನ ಮೂರ್ನಾಲ್ಕು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದಾರ. ಆ ಒಂದು ಬಾರಿ ಪೋಸ್ಟ್ ಮಾರ್ಟಮ್ ಮಾಡೋಂಥ ಟೈಮಲ್ಲಿ ಅವರು ಏನೋ ಒಂದು ಕಡೆ ಷಡ್ಯಂತ್ರವನ್ನು ಮಾಡಿ ಅದ್ರ ಹಂಗೆ ಮುಚ್ಚಾಕ್ಬೇಕನ್ನಂತ ಪ್ರಯತ್ನ ಕೂಡ ಮಾಡಿದಾರ. ಆ ಗುಂಡು ತೆಗಿಲಾರ್ದಂತೆ, ಆ ಗುಂಡಿದ್ರಿಗ್ನ ಆಕಸ್ಮಿಕವಾಗಿ ಅವ್ರ ಮೇಲೆ ಹಾಕಬಹುದನ್ನಂತ ಪ್ರಯತ್ನ ಕೂಡ ಮಾಡಿದಾರ. ಅವ್ರೇನು ಮಾಡಿದಾರ, ಫಸ್ಟ್ ಟೈಮ್ ಪೋಸ್ಟ್ ಮಾರ್ಟಮ್ ಮಾಡಿದಂತ ಟೈಮಲ್ಲಿ ಆ ಗುಂಡು ಸಿಕ್ಕಿಲ್ಲ. ಅಲ್ಲ, ಎರಡು ಸರಿ ಮೂರು ಬಾರಿ ಕೂಡ ಪೋಸ್ಟ್ ಮಾರ್ಟಮ್ ಮಾಡಿದಾರ.
ರಾಮುಲು ಹೇಳೋ ಹಾಗೆ ಎರಡು ಮೂರು ಬಾರಿ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿಯವರು, ಕೇಂದ್ರ ಸಚಿವರು, ಜೆ ಡಿ ಎಸ್ ನಾಯಕರು, ಅವರಂತೂ ಇನ್ನೊಂದಷ್ಟು ಆಳವಾಗಿ ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನು ಮಾತಾಡಿದ್ದಾರೆ ಅದನ್ನು ಕೇಳಿಸ್ಕೊಳ್ಳೋಣ.
ಈ ಎರಡು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ, ಒಂದು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಕಾರಣ ಏನು? ಯಾರು ಒತ್ತಡ ಹಾಕಿದ್ರು? ಈಗ ಪೋಸ್ಟ್ ಮಾರ್ಟಮ್ನಲ್ಲಿ ಬಂದಿರೋ ಮಾಹಿತಿ ಏನು? ಮೊದಲನೇ ಪೋಸ್ಟ್ ಮಾರ್ಟಮ್ನಲ್ಲಿ ಏನು ಇಲ್ಲ, ಏನೋ ಒಂಚೂರು ಸಣ್ಣ ಪುಟ್ಟ ತುಂಡಿತ್ತು ಅಂತ ಹೇಳ್ತಾರೆ. ಯಾವ ತುಂಡಿತ್ತೋ ಗೊತ್ತಿಲ್ಲ. ಎರಡನೇ ಪೋಸ್ಟ್ ಮಾರ್ಟಮ್ ಮಾಡಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಮಾಡಿಸಿದ್ರಲ್ಲ, ಅದಕ್ಕೆ ಕಾರಣ ಇವರುಗಳ ತಲೆ ಒಳಗೆ ಇದೆಲ್ಲ ಹೇಳಿದ್ರಲ್ಲ, ಕಂಪ್ಲೇಂಟ್ ಕೊಟ್ಟವರಲ್ಲ, ಜನಾರ್ದನ್ ರೆಡ್ಡಿನೇ ಗುಂಡಾರಿಸಿ ರಾಜಶೇಖರ್ನ ಸಾಯಿಸಿದ್ದು, ಬೇರೆಯವ್ರಿಗೂ ಇದೇ ಗತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಜನಾರ್ದನ್ ರೆಡ್ಡಿ ಹೇಳಿದ್ರು ಅಂತೇಳಿ ಒಂದು ಕಂಪ್ಲೇಂಟ್ ತಗೊಂಡಿದ್ದೀರಲ್ಲ, ಅದನ್ನು ಸತ್ಯ ಮಾಡೋದಕ್ಕೆ ಎರಡನೇ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಹೇಳಿ ಯಾರು ನಿಮ್ಗೆ ಒತ್ತಾಯ ಹಾಕ್ದವರು?
ಸೊ ಎಚ್ ಡಿ ಕುಮಾರಸ್ವಾಮಿಯವರು ಹೇಳುವ ಪ್ರಕಾರ ಜನಾರ್ದನ ರೆಡ್ಡಿಯವರನ್ನು ಕೇವಲ ಟಾರ್ಗೆಟ್ ಮಾಡಿಲ್ಲ, ಜನಾರ್ದನ ರೆಡ್ಡಿಯವರನ್ನು ಕೊಲ್ಲಬೇಕು ಅಂತ ಆರೋಪ ಮಾಡಿದರು ಕೆಲವರು. ಅದಲ್ಲದಲೇ ಈ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಯವರನ್ನೇ ಸಿಕ್ಕಾಕಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕುಮಾರಸ್ವಾಮಿಯವರು ಆರೋಪ ಮಾಡ್ತಿದ್ದಾರೆ. ಅಂದರೆ ರಾಜಶೇಖರ್ ಅವರ ಕೊಲೆಯಲ್ಲಿ ಜನಾರ್ದನ ರೆಡ್ಡಿ ಪಾತ್ರ ಇದೆ ಅನ್ನುವಂಥ ಒಂದು ಸಂಚನ್ನು ರೂಪಿಸಲಾಗಿತ್ತು. ಅದರ ಭಾಗವಾಗಿಯೇ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ನಡೆಸಲಾಯಿತು. ಮೊದಲ ಬಾರಿ ಪೋಸ್ಟ್ ಮಾರ್ಟಮ್ ನಡೆದಾಗ ಒಳಗಿದ್ದಂಥ ಗುಂಡನ್ನು ಹೊರಗೆ ತೆಗಿಲೇ ಇಲ್ಲ. ಯಾಕೆ ತೆಗಿಲಿಲ್ಲ? ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಒತ್ತಡ ಹೇರಿದವ್ರು ಯಾರು? ಇದೆಲ್ಲ ಕುಮಾರಸ್ವಾಮಿಯವರು ಪ್ರಶ್ನೆಗಳನ್ನ ಕೇಳ್ತಾರೆ. ಸಹಜವಾದ ಪ್ರಶ್ನೆಗಳು. ಆ ಪ್ರಶ್ನೆಗಳಿಗೆಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ವೈದ್ಯಕೀಯ ಇಲಾಖೆ ಇರ್ಬೋದು, ಉತ್ತರ ಕೊಡಬೇಕಾಗತ್ತೆ. ಯಾಕಂತಂದರೆ ನಾನು ಆಗಲೇ ಹೇಳಿದಾಗೆ ಈ ಇಡೀ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿಯವರೇ ಟಾರ್ಗೆಟ್. ಆ ಜನಾರ್ದನ ರೆಡ್ಡಿಯವರನ್ನು ಗುರಿಯಾಗಿಟ್ಟುಕೊಂಡೇ ಗಲಭೆಗಳಾಗಿದ್ದು, ಜನಾರ್ದನ ರೆಡ್ಡಿಯವರನ್ನು ಗುರಿಯಾಗಿಟ್ಟುಕೊಂಡೇ ಫೈರಿಂಗ್ ಆಗಿದ್ದು. ಯಾವಾಗ ಈ ಫೈರಿಂಗ್ ವಿಚಾರ ತಮಗೆ ಉಲ್ಟಾ ಹೊಡೆಯುತ್ತೆ ಅಂತ ಗೊತ್ತಾಯಿತೋ, ಈ ಪೋಸ್ಟ್ ಮಾರ್ಟಮ್ ವಿಚಾರದಲ್ಲಿ ಕೆಲವು ಗೊಂದಲಗಳನ್ನು ಮೂಡಿಸಿ ಇಡೀ ಕೇಸನ್ನು ಜನಾರ್ದನ ರೆಡ್ಡಿಯ ವಿರುದ್ಧವೇ ತಿರುಗಿಸುವಂಥ ಒಂದು ಪ್ರಯತ್ನ ಇಲ್ಲಿ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಹಾಗಾಗಿ ಈ ಇಡೀ ಫೈರಿಂಗ್ ಪ್ರಕರಣ ನಿಜಕ್ಕೂ ಕೇವಲ ಸಿ ಐ ಡಿ ತನಿಖೆ ಕೊಟ್ಟರಾಗೋದಿಲ್ಲ, ಇದನ್ನು ಸಿ ಬಿ ಐ ತನಿಖೆಗೋ ನ್ಯಾಯಾಂಗ ತನಿಖೆಗೋ ಒಪ್ಪಿಸಬೇಕು. ಆಗ ಮಾತ್ರ ಇದರ ನಿಜವಾದ ಬಂಡವಾಳ ಬಯಲಾಗುತ್ತೆ.